ದೇವಜನ ದೇವರು ಹೇಳ್ತಾರೆ, ನಿಮ್ಮನ್ನು ಯಾವ ಸ್ಥಿತಿಯಲ್ಲಿ ದೇವರು ಇಟ್ಟಿದ್ದಾರೋ ಆ ಸ್ಥಿತಿಯಲ್ಲೇ ನೀವಿರ್ಬೇಕು. ಅಂದ್ರೆ ಏನ್ ಪಾಸ್ಟ್ರೆ, ನಾವು ನೊಂದುಕೊಳ್ತಾ ಇರ್ಬೇಕಾ? ನಾವ್ ಹಿಂಗೆ ಬಾಧೆ ಪಡ್ಬೇಕಾ? ನಾವ್ ಹೀಗೆ ಅವಮಾನ ಪಡ್ಬೇಕಾ? ದೇವಜನವೇ, ನಾವು ಓಡಿ ಹೋಗುವುದು ಸುಲಭ, ನಿಂತು ಎದುರಿಸುವುದು ಕಷ್ಟ. ನಿಮಗೆಂದು ಆ ಕುಟುಂಬ ಕೊಟ್ಟ ಕೊಡಲ್ಪಟ್ಟಿದೆ, ನಿಮಗೆಂದು ಆಫೀಸ್ ಕೊಡಲ್ಪಟ್ಟಿದೆ, ನಿಮಗೆಂದು ಆ ಸಭೆ ಕೊಡಲ್ಪಟ್ಟಿದೆ, ನಿಮಗೆಂದು ಈ ಒತ್ತಡಗಳು ಕೊಡಲ್ಪಟ್ಟಿವೆ. ಅವುಗಳನ್ನು ಸರಿಪಡಿಸಲಿಕ್ಕೆ ನಿಮ್ಮನ್ನ ದೇವರು ಆರಿಸಿಕೊಂಡಿರಬಹುದು. ನೀವು ಹೋರಾಟ ಮಾಡಿ ನೋಡ್ಬೇಕಲ್ವಾ? ಹೋರಾಟ ಮಾಡದೇನೆ ನನ್ನ ಕೈಯಲ್ಲಿ ಆಗಲ್ಲ ಎಂದು ಬಿಟ್ಟು ಬಿಡಬಾರ್ದಲ್ವಾ? ಅದಕ್ಕೆ ದೇವರು ವಾಕ್ಯ ಹೇಳ್ತಾ ಇರುವಂತದ್ದು, ನೀವು ಏನ್ ಮಾಡ್ಬೇಕು, ಎಂತ ಸ್ಥಿತಿಯಲ್ಲಿ ಇಡಲ್ಪಟ್ಟಿದ್ದೀರೋ ಅದನ್ನ ನೀವು ಸ್ವಲ್ಪ ಯೋಚನೆ ಮಾಡ್ರಿ. ಎಫೆಸ ನಾಲ್ಕು ಏಳು ನಿನ್ನೆ ಓದಿದಂತ ವಾಕ್ಯ, ಕ್ರಿಸ್ತನು ನಮ್ಮಲ್ಲಿ ಒಬ್ಬೊಬ್ಬನಿಗೆ ಅನುಗ್ರಹಿಸಿದ ಪ್ರಕಾರವೇ ಅವನವನಿಗೆ ಕೃಪಾವರವು ದೊರಕಿತು. ನಿಮಗೆ ಏನಾದ್ರೂ ಕೃಪೆಯ ವರ ಬೇಕಾದರೆ, ದೇವರೇ ಇದನ್ನ ಸಹಿಸಲಿಕ್ಕೆ, ಇದನ್ನ ಎದುರಿಸಲಿಕ್ಕೆ ನಿನ್ನ ಕೃಪೆಯ ವರ ನನಗೆ ಬೇಕಪ್ಪ ಎಂದು ನಾವು ದೇವರ ಹತ್ರ ಕೇಳಿಕೊಳ್ಳುವಂತವರಾಗಿರ್ಬೇಕು. ನೀವು ಕೇಳಿಕೊಂಡ್ರೆ ದೇವ್ರ ವಾಕ್ಯ ಹೇಳುತ್ತದೆ, ದೇವರು ನಿಮ್ಮ ವಿಶ್ವಾಸವನ್ನ ಹೆಚ್ಚಿಸಿ, ನಿಮ್ಮ ಬಲವನ್ನ ಹೆಚ್ಚಿಸಿ ನಿಮಗೆ ಸಹಾಯ ಮಾಡ್ತಾರೆ.